ಅಪ್ಪಾ ಸಾಕು.
ಆ, ಓ.
ಯಾ.
ಅದು ನೋಡೋಣ ದುಡ್ಡಿದ್ದಾಗ. 15 ಕ್ವಶನ್ ಇಟ್ಕೊಂಡಿದ್ದೀನಿ.
ಹಾ.
ಯಪ್ಪ.
15 ಕ್ವಶನ್ಗೆ ಏ ಆಯ್ತು, ಸಾಕು ಸಾಕು.
ನೀನ್ಯಾಕೆ?
ಆ, ಆ,
ಅಪ್ಪಾ ಸಾಕು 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 ಸಾಕು. Hello, welcome back to our YouTube channel. So ಇವತ್ತಿನ ವಿಡಿಯೋ ಏನು ಅಂದರೆ, ಆಯ್ತು ಆಮೇಲೆ ಮಾಡಿಸಿ ಅಂತೆ. ಇದು ಇವತ್ತಿನ ವಿಡಿಯೋ ಏನು ಅಂದರೆ, who knows me better.
ಓ.
ಯಾ.
ಯಾರು ಇದರಲ್ಲಿ ಗೆಲ್ತಾರೆ ನನ್ಗೆ ಗೊತ್ತಿಲ್ಲ. ಅದೇ ಸೋತರ್ ಮಾತ್ರ ಒಂದು ಒದೆ ಫಿಕ್ಸ್, ಗೆದ್ದವ್ರೆ ಟ್ರೀಟ್.
ಏನ್ ಟ್ರೀಟು?
ಆಯ್ತಾ? ಅದು ನೋಡೋಣ ದುಡ್ಡಿದ್ದಾಗ, ಸರಿನಾ? ಇವಾಗ
ಅದೇನೋ ಅಷ್ಟೇ, ದುಡ್ಡಿದಾಗೆ ಸಿಗ್ಲಿ ಬಿಡು.
ಇಲ್ಲ, ಇವಾಗಲೇ ಕೊಡೋದು. ಇವಾಗ ಆಟ ಇವಾಗಲೇ ಕೊಡೋದು.
ತಗೊಂಬ.
ಆನ್ಸರ್ ಮಾಡಿಲ್ಲ ಅಂದ್ರೆ ಒದೆ ಬೀಳುತ್ತೆ, ನೆನ್ಪಿಟ್ಕೊಳ್ಳಿ.
ಓಕೆ.
ಎಸ್.
ಫಸ್ಟ್ ಯಾರು ಗಂಟೆಗೆ ಬಾರಿಸ್ತಾರೆ ಅವ್ರಿಗೆ ಫಸ್ಟ್, ಆಯ್ತಾ? ಅವಾಗ ಯಾರು ಕೇಳ್ತಾರೆ ನೋಡೋಣ. Okay,
I'm nervous.
15 question ಇಟ್ಕೊಂಡಿದ್ದೀನಿ.
ಹಾ.
ಯಪ್ಪ.
15 ಕ್ವಶನ್ಗೆ ಯಾರು 6ಕ್ಕಿಂತ ಜಾಸ್ತಿ ಆನ್ಸರ್ ಮಾಡ್ತಾರೆ ಅವ್ರು ವಿನ್ನರ್, ಇನ್ನೊಬ್ರು ಸೋಲ್ತಾರೆ.
Okay,
Okay,
All the best,
thank you.
all the best.
thank you.
So let start. First question. ರೆಡಿನಾ? ರೆಡಿನಾ? ಸಿಂಪಲ್ ಇಂದ ಶುರು ಮಾಡೋಣ, ಆಯ್ತಾ? ತುಂಬ ಸಿಂಪಲ್. ನನ್ನ ಹೆಸರೇನು?
ನಾನು ಫಸ್ಟು.
ನಾನ್ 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 ನಾನು ನಾನು
ನಾನು
ಆಯ್ತು, ಆಲ್ ಫಸ್ಟ್. ಏನು
ಐಶ್ವರ್ಯ ನಿಧಿ ಪ್ರಕಾಶ್.
ನಿನಗೆ ಗೊತ್ತಿರ್ಲಿಲ್ವಾ? ನೀನೇ ತಾನೇ ಹೆಸರು ಇಕ್ಕಿರೋದು ಇಷ್ಟು ಉದ್ದ, ನಿನಗೆ ಗೊತ್ತಿರ್ಲಿಲ್ವಾ?
ಅದಕ್ಕೆ ತಾನೇ ಗಂಟೆ ಹೊಡೆದಿದ್ದು.
ಅದು ಇಷ್ಟು ನಿಧಾನಕ್ಕೆ.
ನಾನೇ ಫಸ್ಟ್ ಹೊಡೆದಿದ್ದು.
ಸೊ ಇದು ಲೆಕ್ಕಕ್ಕಿಲ್ಲ, ಇದು ಲೆಕ್ಕಕ್ಕಿಲ್ಲ.
ಓ ಇಲ್ಲ ಇಲ್ಲ, ಲೆಕ್ಕಕ್ಕಿದೆ. 1 ಪಾಯಿಂಟ್ ನನಗೂ.
ಇಲ್ಲ ಇಲ್ಲ ಇಲ್ಲ, ಲೆಕ್ಕಕ್ಕಿಲ್ಲ.
ಏ ಇಲ್ಲ ಇಲ್ಲ, ಇದೆ.
ಇವಾಗ ಅದು ಟ್ರಯಲ್ ಅಷ್ಟೇ, ಟ್ರಯಲ್. ಸೊ ಆಯ್ತಾ, ಸ್ಟಾರ್ಟ್. ಫಸ್ಟ್ ಕ್ವಶನ್, ನನ್ನ ಫೇವ್ರೆಟ್ ಕಲರ್ ಯಾವುದು?
ನಾನು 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 ನಾನು
ಸರಿ ಹೇಳು.
ಬ್ಲ್ಯಾಕ್.
ಏ ರೈಟ್, ಅನ್ಫಾರ್ಚುನೇಟ್ಲಿ ನೀವು ಸೋತಿದ್ದೀರಾ, ಅದಕ್ಕೆ ಸೊ ಅವ್ರು ಸೋತ. ಸೊ 1 ಪಾಯಿಂಟ್. ಇವಾಗ ನೆಕ್ಸ್ಟ್ ಕ್ವಶನ್ ಬಂತು, ನನ್ನ ಫೇವ್ರೆಟ್ ಆಕ್ಟರ್ ಯಾರು?
ನಾನು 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 ನಾನು
ಇಲ್ಲ, ಫಸ್ಟ್
ಯಶ್ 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 ಯಶ್.
ಅದನ್ನ ಹೇಳೋ ಅಂತ ಹೇಳಿಲ್ಲ ಅಷ್ಟೇ. So 1 point, 1 point. So 1 each.
ಸರಿ, ನೆಕ್ಸ್ಟ್ ಕ್ವಶನು. ನನಗೆ ಸ್ವೀಟ್ ಜಾಸ್ತಿ ಇಷ್ಟನಾ? ನನ್ನ ಕ್ವಶನ್ ಎಲ್ಲ ಮುಗ್ಸಕ್ ಬಿಡ್ರಿ.
ಓಕೆ.
ನನಗೆ ಸ್ವೀಟ್ ಜಾಸ್ತಿ ಇಷ್ಟನಾ, ಖಾರ ಜಾಸ್ತಿ?
ನಾನು ಫಸ್ಟು ಇದ್ರಲ್ಲಿ, ನಾನು ಫಸ್ಟು ಇದ್ರಲ್ಲಿ, ನಾನು ಫಸ್ಟು.
ನಾನು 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 ನಾನು
ನಾನು
ಆಯ್ತು, ಯಾವುದು?
ಖಾರ. ಅಯ್ಯೋ, ಚಿಕನ್ ಇಷ್ಟ ಇಲ್ವಾ?
I am a sweet person.
ಆಯ್ತು,
ಏನು ಖಾರ?
Okay fine. ನೀವು ಏನಮ್ಮ?
ನಾನು ಅದೇ ಹೇಳ್ತಿದ್ದೆ.
ಅದೇ ತಪ್ಪ. ಸರಿ, ನಾನು ಈ ಪ್ರಪಂಚದಲ್ಲಿ ತುಂಬಾ ಇಷ್ಟಪಡೋದು ಯಾರು?
ಛೇ, ನಿಮ್ಮಪ್ಪ.
ನಾನು
ಏ, ನೀನ್ ಆನ್ಸರ್ ಹೇಳೇ ಏನೋ ಫಸ್ಟ್ ಬರೇ ಇದು. ಸೊ ಇದು ಫಿ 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 ಇದು ಫಿ ಇಲ್ಲ, ಯಾಕಂದ್ರೆ ಅವಳು ಹೇಳ್ಬಿಟ್ಲು. ಸೊ ಇದು ಸೊ ಎಷ್ಟು ಪಾಯಿಂಟ್ ಆಯ್ತು?
ನಾನು ಒಂದು.
ಮಮ್ಮಿನೂ ಒಂದು. ಹೌದು, ನೀನು ಯಾವ್ದು ಹೇಳ್ದೆ?
ಏನಲ್ಲ.
ಒಂದೇ ಹೇಳಿದ್ಯಾ, ಒಂದೇ. ಅದು ನಿನ್ ತಪ್ಪು, ಆಯ್ತಾ?
ಎಷ್ಟು ಕ್ವಶನ್ಸ್ ಆಯಿತು?
ಮೂರು. ನಾನು ಏನು ಅಡುಗೆ ಮಾಡೋದು ಇಷ್ಟಪಡ್ತೀನಿ? ಮಮ್ಮಿ ಹೇಳು.
ಚಿಕನು.
ನಿಂಗೊಂದು ಚಾನ್ಸ್.
ಬಿಸಿಬೇಳೆ ಬಾತು.
ಇಬ್ರು ತಪ್ಪು ಆನ್ಸರ್ ಕೊಟ್ಟಿದ್ದೀರಾ.
ಹುಚ್ಚಿ ನಾನೇನ್.
I like baking. ನನಗೆ ಕೇಕ್ ಮಾಡೋದು ಇಷ್ಟ.
ಕರೆಕ್ಟ್.
ಎಸ್.
ಛೇ, yes yes yes, correct.
ಅದು ಯಾರು ಕೇಳ್ತಿಲ್ಲ. so ಇದು ನನಗೆ ಉಳ್ಕೋತು, ಆಯಿತಾ? ನನಗೆ ಕಾಫಿ ಜಾಸ್ತಿ ಇಷ್ಟನಾ, ಜ್ಯೂಸ್ ಜಾಸ್ತಿ ಇಷ್ಟ?
Coffee.
You are wrong.
Juice.
Correct.
But ನಿಂಗೆ ಪಾಯಿಂಟ್ ಕೊಡಲ್ಲ, because ಅದು ಎಲ್ಲೇ ಆಪ್ಷನ್ ಇದ್ದಿದ್ದು ಅವಳು ಹೇಳ್ಬಿಟ್ಲು, ಮಿಕ್ಕಿದ್ದು ಅದೇ. ನೀನು ಅದನ್ನ ಹೇಳೋದೇನು ದೊಡ್ಡ ವಿಷಯ ಅಲ್ಲ. ಸರಿ, ನೆಕ್ಸ್ಟ್ ಕ್ವಶನ್ ಬಂದು ಜ್ಯೂಸ್, ಐಸ್ ಕ್ರೀಮಾ?
ಅಯ್ಯೋ, ಅವಳೇ ಯಾವತ್ತು ಗಂಟೆ ಬಾರಿಸ್ತಾನೆ ಇರ್ತಾಳೆ.
ನೀನು
ಯಾಕೆ ಹುಚ್ಚಿ?
ನೀನು ಆನ್ಸರ್ ಮಾಡಿಲ್ಲ, ಸೊ ನಿನ್ಗೆ ಹೋದೆ. So 2-1. So next question ಬಂದು ನನ್ನ ಫೇವ್ರೆಟ್ ಸ್ವೀಟ್ ಯಾವ್ದು?
ಏ, ಅವ್ರು ಮುಂಚೆನೆ ಇದು ಮಾಡಿದ್ರು.
ಏ, ನಾನು ಇಲ್ಲ ಇಲ್ಲ, ನಾನೇ ಮಾಡಿದ್ದೆ.
ಅವ್ರು ಮುಂಚೆನೆ, ಕ್ವಶನ್ಗಿಂತ ಮುಂಚೆನೆ ಮಾಡಿದ್ರು ಅವರು.
ಇಲ್ಲ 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 ಇಲ್ಲ, ಚಂಪಕಲಿ ಅಷ್ಟೇ.
ಏ ಆಯ್ತು ಬಿಡೆ, ನಿನ್ನಂತ ಹೇಳಿ ಬಂದು. Correct, <laughs> you are.
Okay fine.